Next oxidation and reduction reaction ಉತ್ಕರ್ಷಣ ಕ್ರಿಯೆ ಮತ್ತು ಅಪಕರ್ಷಣ ಕ್ರಿಯೆ ಸೊ ಇಲ್ಲಿ ನೀವು ಫಸ್ಟ್ ಎಕ್ಸಾಂಪಲ್ ನೋಡ್ರಿ ಇಲ್ಲಿ ಸಿ ಯು ಅಂದರೆ ಕಾಪರ್ ಪ್ಲಸ್ ಓ ಟು ಇಲ್ಲಿ ಓ ಸಿ ಯುಗೆ ಓ ಸೇರಿಕೊಂಡು ಸಿ ಯು ಓ ಆಗಿದೆ ಸೊ ಯಾವ ವಸ್ತು ಆಕ್ಸಿಜನ್ ಪಡೆದುಕೊಂಡಿದೆ ಇಲ್ಲಿ ಸೊ ಈ ವಸ್ತು ಇಲ್ಲಿ ಹೋದಾಗ ಆಕ್ಸಿಜನ್ನ ಪಡೆದುಕೊಂತು ಅದಕ್ಕೆ ಯಾವ ಆಕ್ಸಿಜನ್ ಪಡೆದುಕೊಂತಲ್ಲ ಅದು ಉತ್ಕರ್ಷಣಗೊಂಡ ವಸ್ತು ಉತ್ಕರ್ಷಣಗೊಂಡ ವಸ್ತು ಯಾವುದು ಸಿ ಯು ಯಾಕೆ ಸಿ ಯು ಅಂದರೆ ಇಲ್ಲಿ ಸಿ ಯು ಇದ್ದಿದ್ದು ಅಲ್ಲಿ ಸಿ ಯು ಓ ಆಗಿದೆ ಓ ಆ್ಯಡ್ ಆಗಿರ್ಬೇಕು ಇಲ್ಲಿ ಇಂಗ್ಲೀಷಲ್ಲಿ ಹೇಳ್ತೇನೆ ನೋಡ್ರಿ oxidation reaction here there is copper plus oxygen copper gains one oxygen here oxygen is added to copper so which is the substance oxidized ಅಂತ ಕೇಳ್ತಾರೆ so substance is oxidized is C U copper because for copper here here both side you see here copper here copper for that oxygen is added no so here copper is the substance oxidized next one ಈಗ ರೆಡ್ಯೂಸ್ಡ್ the substance reduced ಅಂದರೆ ಅಪಕರ್ಷಣಗೊಂಡ ಆ, ವಸ್ತು ಯಾವುದು ಅಂತ ಕೇಳ್ತಾರೆ ಇಲ್ಲಿ ಅಪಕರ್ಷಣಗೊಂಡ ಅಂದರೆ first C U O already ಇದೆ ಕಾಪರ್ ಆಕ್ಸೈಡ್ ಓ ಇದರ ಹತ್ರ ಆಲ್ರೆಡಿ ಇದೆ ಹೌದಾ ಇದು ಓ ಕಳ್ಕೋಬೇಕಿಲ್ಲಿ ಏನು ಮಾಡಬೇಕು ಓ ಕಳ್ಕೋಬೇಕು ಅದ್ರ ಸಲುವಾಗಿ ಓ ಕಳ್ಕೊಬೇಕಂದ್ರೆ ಅದನ್ನ ಹೈಡ್ರೋಜನ್ ಕೂಡ ಜ- ಜೊತೆ ರಿಯಾಕ್ಷನ್ ಮಾಡಬೇಕು ಹೀಟ್ ಮಾಡಬೇಕು ಸೊ ಸಿ ಯು ಓ ಇದ್ದಿದ್ದು ಬರೀ ಏನಾಯಿತು ಸಿ ಯು ಆಯಿತು It lost the oxygen ಓ ಕಳ್ಕೊಂಡು ಇಲ್ಲಿ ಎಚ್ ಟು ಮತ್ತು ಓ ಕಂಬೈನ್ ಅದು ಎಚ್ ಟು ಓ ಅದು ಹೌದಾ ಸೊ ಇಲ್ಲಿ ಸಬ್ಸ್ಟನ್ಸ್ ರೆಡ್ಯೂಸ್ಡ್ ಅಂತ ಕೇಳ್ತಾರೆ ಇಲ್ಲಿ ನೋಡ್ರಿ ಇಲ್ಲಿ ಸಬ್ಸ್ಟನ್ಸ್ ರೆಡ್ಯೂಸ್ಡ್ ಯಾವ ಸಬ್ಸ್ಟನ್ಸು ಆಕ್ಸಿಜನ್ನ ಕಳ್ಕೊಂತು ಈ ಸೈಡ್ ನೋಡ್ರಿ ಇಲ್ಲಿ. ಇಲ್ಲಿ ಸಿ ಯು ಓ ಇದ್ದಿದ್ದು ಇಲ್ಲಿ ಹೋಗಿ ಏನಾಗಿದೆ ಸಿ ಯು ಆಗಿದೆ ಕಳ್ಕೊಂಡಿದ್ಯಾರು ಸಿ ಯು ಓ ಕಳ್ಕೊಂಡಿದ್ದಾನೆ ಸೊ ಸಿ ಯು ಓ ಇಲ್ಲಿ ಅಪಕರ್ಷಣಗೊಂಡ ವಸ್ತು ಅಪಕರ್ಷಣಗೊಂಡ ವಸ್ತು ಹ್ಮ್? ಇಲ್ಲಿ ಸಿ ಯು ಓ ಇತ್ತು ಈ ಕಡೆ ಹೋಗಿ ಬರೀ ಸಿ ಯು ಆಗಿದೆ ಇದು ಓ ಕಳ್ಕೊಂಡ್ರೆ ಅಪಕರ್ಷಣಗೊಂಡ ವಸ್ತು ಯಾವುದು ಸಿ ಯು ಓ ಏನಿದು C U O redox reaction redox reaction ಅಂದರೆ ಇಲ್ಲಿ ಆಕ್ಸಿಡೇಷನ್ನು ಆಗುತ್ತೆ ರಿಡಕ್ಷನ್ನು ಆಗುತ್ತೆ ಇಲ್ಲಿ ಉತ್ಕರ್ಷಣನೂ ಆಗುತ್ತೆ ಅಪಕರ್ಷಣನೂ ಆಗುತ್ತೆ ಫಸ್ಟ್ ಉತ್ಕರ್ಷಣ ನೋಡೋಣ ಈ ಕಡೆ ನೋಡ್ರಮ್ಮ ಎಚ್ ಟು ಇದೆ ಎಚ್ ಟು ಇದ್ದಿದ್ದು ಈ ಕಡೆ ಓ ಪಡ್ಕೊಂಡಿದೆ ಓ ಜಾಯಿನ್ ಆಗಿದೆ ಅದಕ್ಕೆ H two has gained one oxygen so here what happened oxidation happened the substance oxidized is H two and see here C U O Here it became only C U. So C U O, it has lost C U here. ಇದು ಸಿ ಯು ಓ ಇದ್ದಿದ್ದು ಈ ಕಡೆ ಬಂದು ಬರೀ ಸಿ you copper ಓ ಕಳ್ಕೊಂಡಿದೆ. ಓ ಓ ಕಳ್ಕೊಂಡ್ರೆ ಅದು reduction, ಅಪಕರ್ಷಣ ಕ್ರಿಯೆ. ಅಪಕರ್ಷಣೆ, ಓ ಕಳ್ಕೊಂಡಿದೆ. ಅಪಕರ್ಷಣಗೊಂಡಿರುವ ವಸ್ತು ಸಿ ಯು ಓ. ಹಾಂ, ಇಲ್ಲಿ ರೆಡ್ಯೂಸ್ಡ್ ಸಬ್ಸ್ಟೆನ್ಸ್ ಯಾವ್ದು ಹೇಳಿದರೆ ಸಿ ಯು ಓ ಹೇಳಬೇಕು, ಹೌದಾ? ಇದು oxidation reduction reaction. ಇಲ್ಲಿ ನಾವೇನು ಹೇಳಬೇಕು? ಸಬ್ಸ್ಟೆನ್ಸ್ ಆಕ್ಸಿಡೈಸ್ಡ್, ಸಬ್ಸ್ಟೆನ್ಸ್ ಆಕ್ಸಿಡೈಸ್ಡ್, ಉತ್ಕರ್ಷಣಗೊಂಡ ವಸ್ತು, ಹೌದಾ? ಇಲ್ಲಿ ಉತ್ಕರ್ಷಣಗೊಂಡ ವಸ್ತು ಅಂದರೆ ಈ ಕಡೆ ಎಚ್ ಎಚ್ ಟು ಇದೆ, ಅದೇ ಎಚ್ ಟು ಈ ಕಡೆ ಬಂದು ಓ ಸೇರಿಕೊಂಡಿದೆ. ಯಾವುದಕ್ಕೆ ಓ ಸೇರ್ಕೊಳ್ಳುತ್ತಲ್ಲ ಅದು ಉತ್ಕರ್ಷಣಗೊಂಡ ವಸ್ತು ಎಚ್ ಟು. ಹಾಂ, so oxidised, the oxidised substance here H two, it is H two O. So to this one H two O is added, so this is the oxidized substance. Now reduced substance, reduced substance, ಅಪಕರ್ಷಣಗೊಂಡ ವಸ್ತು, ಹೌದಾ? ನೋಡ್ರಿ ಇಲ್ಲಿ ರೆಡ್ಯೂಸ್ ಸಬ್ಸ್ಟೆನ್ಸ್, ಇಲ್ಲಿ ಸಿ ಯು ಓ ಇದೆ, ಈ ಕಡೆ ಬಂದು ಸಿ ಯು ಆಗಿದೆ, ಕಳ್ಕೊಂಡಿದೆ. ಸೊ ಇದು ಯಾರು ಕಳ್ಕೊಂಡ್ರು ಇದು, ಸೊ ಸಿ ಯು ಓ ಅಂತ ಬರೀಬೇಕು ನೋಡ್ರಿ ಈ ಕಡೆ. ಸೊ ಈ ಕಡೆ ಕಳ್ಕೊಂಡ್ರೆ ಅದನ್ನ ಅಪಕರ್ಷಣಗೊಂಡ ವಸ್ತು ಅಥವಾ reduce substance, it has lost oxygen, ಹೌದಾ? It has lost oxygen. ಇದು ರಿಡಾಕ್ಸ್ ರಿಯಾಕ್ಷನ್. corrosion, ಲೋಹಗಳ ನಶಿಸುವಿಕೆ. ಇಲ್ಲಿ ನೋಡ್ರಿ, metals react with moisture, acids and corrode. ಈಗ ನಾವು ಮೆಟಲ್ಸ್ನ ಹೊರಗಡೆ ಇಟ್ಟಾಗ ಅವು ಹೊರಗಡೆ ಎನ್ವಿರಾನ್ಮೆಂಟಲ್ಲಿರುವಂತಹ ಮಾಯಿಶ್ಚರ್, ನೀರಿನ ಕಂಟೆಂಟು, ಆ್ಯಸಿಡ್ಸ್ ಜೊತೆ ರಿಯಾಕ್ಟ್ ಆಗಿ ಕೆಟ್ಟೋಗುತ್ತೆ. ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ರಸ್ಟಿಂಗ್ ಆಫ್ ಐರ್ನ್, ಕಬ್ಬಿಣ ತುಕ್ಕು ಹಿಡಿದು ಬ್ರೌನ್ ಕಲರ್ ಆಗುತ್ತೆ. ಆಮೇಲೆ ಬ್ಲ್ಯಾಕ್ ಕೋಟಿಂಗ್ ಆನ್ ಸಿಲ್ವರ್, ಬೆಳ್ಳಿಯ ಮೇಲೆ ಕಪ್ಪು ಲೇಪನ ಆಗುತ್ತೆ, ಯಾಕಂದರೆ ಅದು ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಗ್ತಾ ಇರುತ್ತೆ ಹೊರಗಡೆ. ಆಮೇಲೆ ತಾಮ್ರದ ಮೇಲೆ, ಕಾಪರ್ ಮೇಲೆ ಗ್ರೀನ್ ಕಲರ್ ಕೋಟಿಂಗ್ ಬರುತ್ತೆ ರಿಯಾಕ್ಷನ್ ಆಗಿ ವಾತಾವರಣದೊಂದಿಗೆ, with surrounding oxygen and acids. ಅದ್ರ ಅದನ್ನು ಏನಂತ ಹೇಳ್ತೇವೆ? corrosion. ಕನ್ನಡದಲ್ಲಿ ಹೇಳ್ತೇನೆ ನೋಡ್ರಿ, ಲೋಹಗಳು ವಾತಾವರಣದಲ್ಲಿರುವ ತೇವಾಂಶ ಹೊರಗಡೆ ಆಕ್ಸಿಜನ್ ಜೊತೆಗೆ ಅಥವಾ ಆಮ್ಲದೊಡನೆ ವರ್ತಿಸಿ ಏನಾಗ್ತವೆ? ನಶಿಸಿ ಹೋಗ್ತವೆ, ಕೆಟ್ಟು ಹೋಗ್ತವೆ. ಇದನ್ನು ನಶಿಸುವಿಕೆ. ಉದಾಹರಣೆ ಕಬ್ಬಿಣ ತುಕ್ಕು ಹಿಡಿಯೋದು. ಕಬ್ಬಿಣ ಹೊರಗಿಟ್ಟರೆ ಅದು ಗಾಳಿ ಮತ್ತು ನೀರಿನೊಂದಿಗೆ ವರ್ತಿಸಿ ಕಂದು ಬಣ್ಣಕ್ಕೆ ತಿರುಗುತ್ತೆ. ಆಮೇಲೆ ಬೆಳ್ಳಿಯ ಮೇಲೆ, ಬೆಳ್ಳಿ ವಸ್ತುಗಳ ಮೇಲೆ ಭಾಳ ಹೊತ್ತು ಹೊರಗಡೆ ಇಟ್ಟರೆ ಕಪ್ಪು ಲೇಪನ, ಕಪ್ಪು ಬಣ್ಣ ಆಗ್ತವೆ. ಆಮೇಲೆ ತಾಮ್ರದ ಮೇಲೆ ಹಸಿರು ಲೇಪನ, ತಾಮ್ರದ ವಸ್ತುವಿನ ಮೇಲೆ ಹಸಿರು ಕಲರ್ ಲೇಯರ್ ಬಂದಿರುತ್ತೆ. ಇದನ್ನು ಲೋಹಗಳ ನಶಿಸುವಿಕೆ ಅಂತ ಹೇಳಿ ಕರಿತೀವಿ.
Next rancidity ಅಥವಾ ಕಮುಟುವಿಕೆ ಅಂತ ಹೇಳಿ ಕರಿತೀವಿ. So when the fats and oils are oxidized or react with oxygen, their smell and taste changes. ಈಗ ನಾವು ಎಣ್ಣೆ ಇರುವಂಥ ಆಹಾರ ಪದಾರ್ಥಗಳನ್ನ, ಚಕ್ಲಿ, ಕೋಡ್ಬಳೆಯನ್ನೆಲ್ಲ ಭಾಳ ಇದು ಟೈಮ್ ಒಂದು ಆರು ತಿಂಗಳಾದಮೇಲೆ ತೆಗೆದು ನೋಡಿದರೆ ಅದು ಗಾಳಿ ಜೊತೆ ರಿಯಾಕ್ಷನ್ ಆಗಿ, ಆಕ್ಸಿಜನ್ ಆ್ಯಡ್ ಆಗಿ ಅದರ ಸ್ಮೆಲ್ಲು, ಟೇಸ್ಟು ಚೇಂಜ್ ಆಗುತ್ತೆ. So the food substances containing fats and oils, when they are oxidized, they react with oxygen and their smell and taste changes. ಕೊಬ್ಬು ಮತ್ತು ಎಣ್ಣೆ ಇರುವ ಆಹಾರ ಪದಾರ್ಥಗಳು ತೆರೆದಿಟ್ಟಾಗ ಗಾಳಿಗೆ ಆಕ್ಸಿಜನ್ನೊಂದಿಗೆ ವರ್ತಿಸಿ ಅದನ್ನ ಏನಂತ ಹೇಳ್ತೇವೆ? ಉತ್ಕರ್ಷಣೆ ಕ್ರಿಯೆ ಆಗಿ ವಾಸನೆ, ರುಚಿ ಅದರದ್ದು ಬದಲಾದರೆ ಅದನ್ನ ಕಮಟುವಿಕೆ, ಇಂಗ್ಲೀಷಲ್ಲಿ rancidity ಅಂತ ಹೇಳ್ತೇವೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಏರ್ ಟೈಟ್ ಕಂಟೈನರ್ಸಲ್ಲಿ ಆಹಾರವನ್ನು ಇಡಬೇಕು. ಚಕ್ಲಿ ಏನಾದರೂ ಮಾಡಿದರೆ ಏರ್ ಟೈಟ್ ಕಂಟೈನರ್ಸ್ ಅಂದ್ರೇನು? ಅದರಲ್ಲಿ ಏರ್ ಹೋಗಬಾರ್ದು ಅಂಥ ಒಂದು ಡಬ್ಬಿಗಳಲ್ಲಿ ನಾವು ಇಡಬೇಕು. ಗಾಳಿ ಹೋಗದಂಥ ಗ ಡಬ್ಬಿಗಳಲ್ಲಿ ಇಡಬೇಕು. Add anti oxidant. Anti oxidant ಅಂದ್ರೇನು? ಆಕ್ಸಿಡೈಸ್ ಆಗದೇ ಇರುವಂತಹ ಪದಾರ್ಥಗಳು. ಆಕ್ಸಿಡೈಸ್ ಆಗಬಾರ್ದು, ಅದಕ್ಕೆ ಆಕ್ಸಿಜನ್ ಸೇರಬಾರ್ದು. ಆಕ್ಸಿಜನ್ ಸೇರಿದ್ರೇ ವಾಸನೆ ಬದಲಾಗುತ್ತೆ. ಅದನ್ನ ಸೇರ್ದಂಗೆ ಮಾಡಬೇಕು. ಅದನ್ನ ಆ್ಯಡ್ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ತೀವಿ. ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸ್ಬೇಕು. ಪ್ರತಿ ಉತ್ಕರ್ಷಕಗಳು ಅಂದ್ರೇನು? ಅವು ಉತ್ಕರ್ಷಣೆಯನ್ನು ತಡೆಯುತ್ತೆ. ಉತ್ಕರ್ಷಣೆ ಅಂದ್ರೇನು? ಆಕ್ಸಿಜನ್ ಸೇರೋದು. ಆಕ್ಸಿಜನ್ ಸೇರಿಸದೇ ಇದ್ದರೆ ಅದರ ವಾಸನೆ ಬದಲಾಗಲ್ಲ. ಸೊ ಅದನ್ನ ಪ್ರತಿವರ್ತಕಗಳು ಅಂತೇಳಿ ಇರ್ತವೆ, ಅವನ್ನ ಹಾಕಬೇಕು, ಪ್ರತಿ ಉತ್ಕರ್ಷಕಗಳು. ಆಮೇಲೆ ನೈಟ್ ಇದು ಚಿಪ್ಸ್ ಪಾಕೆಟಲ್ಲಿ ಊದ್ಕೊಂಡಿರುತ್ತೆ. ಅದರಲ್ಲಿ ಊದ್ಕೊಂಡಿರೋದೇನು ಅಂದರೆ ನೈಟ್ರೋಜನ್ ಗ್ಯಾಸ್ ಹಾಕಿರ್ತಾರೆ ಅದರೊಳಗಡೆ. ಅದರೊಳಗೆ ಏನಾರ ಆಕ್ಸಿಜನ್ ಇದ್ದರೆ ಅದನ್ನೆಲ್ಲ ತೆಗೆದು ಅದರಲ್ಲಿ ನೈಟ್ರೋಜನ್ ಗ್ಯಾಸ್ ಹಾಕಿರ್ತಾರೆ. ಯಾಕಂದರೆ ರೀಸನ್ ಹೇಳಿದ್ರೆ ಟು ಅವಾಯ್ಡ್ rancidity, ಕಮಟುಗುವಿಕೆಯನ್ನು ತಡೆಯಲು. ಆ ಚಿಪ್ಸಲ್ಲಿ ಆಕ್ಸಿಜನ್ ಇಲ್ಲದೆ ಇರುವಾಗ ನೈಟ್ರೋಜನ್ ಇದ್ದರೆ ಏನು ಅದರದ್ದು ಸ್ಮೆಲ್ಲು, ಟೇಸ್ಟು ಚೇಂಜ್ ಆಗಲ್ಲ ಅಂಥೇಳಿ ಹೇಳ್ತೀವಿ.